ಪ್ರಪ್ರಥಮ ಬಾರಿಗೆ ತ್ರಿಕುಲೋದ್ಧಾರಕರಾದ ಭಕ್ತಿ ಭಂಡಾರಿ ಜಗಜ್ಯೋತಿ ವಿಶ್ವಗುರು ಮಾನವತಾವಾದಿ ಹರಿಕಾರರಾದ ವಚನ ಸಾಂಸ್ಕೃತಿಕ ನಾಯಕರಾದ ಬಸವ ತಂದೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ವೀರ ವೀರಾಗಿಣಿ ವೈರಾಗ್ಯ ನಿಧಿ ಬಸವ ಧರ್ಮ ಶಿಖಾಮಣಿ ಅಕ್ಕಮಹಾದೇವಿಯರನ್ನು ಸ್ಮರಿಸುತ್ತಾ, ಎಲ್ಲಾ ದಾರ್ಶನಿಕರನ್ನು, ಶರಣರನ್ನು, ಸಂತರನ್ನು, ಶರಣರಪ್ಪರನ್ನು ಪಾದಗಳಲ್ಲಿ ಕೊಡಮಟ್ಟು, ಹಾಗೆ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣಾರ್ಥಿ. ಶರಣು ಶರಣಾರ್ಥಿ,
ಶರಣ ಶರಣ.
ಶರಣು ಶರಣಾರ್ಥಿ. ಯಾಕೆ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದಂತ ಅವರ ಒಂದು ಜೀವನ ಚರಿತ್ರೆಯನ್ನು ಹೇಳ್ಬೇಕಾಗುತ್ತೆ. ಇದೊಂದು ಪದದಲ್ಲಿ. ಹರಳಯ್ಯನವರು ಅಂದ್ರೆ ಅವರು ಕೀಳು ಜ ವರ್ಗದವರು ಅಂತ ಎಲ್ಲರೂ ಕಡೆಗಾಣಿಸ್ತಾ ಇರ್ತಾರೆ. ಅವರು ದೂರದಲ್ಲಿ ನಿಂತ್ಕೊಂಡು ಅಪ್ಪ ಬಸವಣ್ಣವ್ರನ್ನ ಪ್ರತಿನಿತ್ಯ ಅವರು ದರ್ಶನ ಮಾಡ್ದಲೆ ಅವರ ಕಾಯಕಕ್ಕೆ ಹೋಗೋದಿಲ್ಲ. ಅವರ ಕಾಯಕ ಏನು ಅಂದ್ರೆ ಪಾದುಕೆಗಳನ್ನು ಮಾಡುವಂಥದ್ದು. ಆಗ ಅಪ್ಪ ಬಸವಣ್ಣವರು ರಾಜಬೀದಿಯಲ್ಲಿ ಹೋಗುವಾಗ ಅವ್ರ ದರ್ಶನವನ್ನ ತಗೊಂಡು ಹೋಗಿ ಕಾಯಕಕ್ಕೆ ಎಣೆ ಹಾಕ್ತಾರೆ. ಒಂದು ದಿನ ಏನಾಗ್ತದೆ, ದೂರದಲ್ಲಿ ನಿಂತ್ಕೊಂಡು ವೀಕ್ಷಣೆ ಮಾಡ್ತಾ ಇರ್ತಾರೆ ಅಪ್ಪ ಬಸವಣ್ಣವ್ರು ಬರೋದನ್ನ. ಕುದುರೆ ಮೇಲೆ ಹೋಗ್ತಾ ಇರ್ತಾರೆ. ಆಗ ದೂರದಲ್ಲಿ ನೋಡ್ತಾ ಇರುವಾಗ ಅಪ್ಪ ಅವ್ರ ಕಣ್ಣಿಗೆ ಬಿದ್ದುಬಿಡ್ತಾರೆ ಹರಳಯ್ಯನವರು. ಆಗ ಏನ್ ಹೇಳ್ತಾರೆ, ಯಾರು ಅಲ್ಲಿ ನಿಂತು ನೋಡ್ತಾ ಇದಾರಲ್ಲ, ಯಾರು ಅವರು ಅಂತ ಕೇಳಿದಾಗ ಅವರು ಆಪ್ತ ಶರಣ ಹರಳಯ್ಯನವರು ತಂದೆ ಅಂತ ಹೇಳ್ತಾರೆ. ಕುದುರೆಯನ್ನ ಇಳಿದು ಅವ್ರ ಹತ್ತಿರ ಹೋಗಿ ನಿಲ್ತಾರೆ. ನಿಂತ ತಕ್ಷಣ ಏನಾಗುತ್ತೆ, ಅವರು ದಂಗಾಗ್ಬಿಡ್ತಾರೆ ಶರಣರು ಹರಳಯ್ಯನವರು. ಯಾಕೆ ಅಂದ್ರೆ ನಾವು ಕೆಳವರ್ಗದವರು, ಇಷ್ಟು ದೂರದಲ್ಲಿ ನಿಂತರು ಅಪ್ಪ ಬಸವಣ್ಣವರು ನನ್ನ ಬಳಿ ಬಂದಿದಾರಲ್ಲ ಅಂತೇಳಿ ಭಗವಂತನ ಬಳಿ ಬಂದಷ್ಟು ದಿಗ್ಭ್ರಮೆಯಾಗಿ ನಿಂತು ಬಿಡ್ತಾರೆ. ಆಗ ಇವ್ರು ಏನ್ ಹೇಳ್ತಾರೆ, ತಡವರ್ಸ್ಕಂತ ಶರಣಾರ್ಥಿ ಅಂತ ಹೇಳ್ತಾರೆ ಹರಳಯ್ಯನವರು ಒಂದು ಬಾರಿ. ಅಪ್ಪ ಬಸವಣ್ಣವ್ರು ಏನ್ ಮಾಡ್ತಾರೆ ಅಂದ್ರೆ ಅವರಿಗಿಂತ ಒಂದಿಂಚು ಕೆಳಗೆ ಬಾಗಿ ಶರಣು ಶರಣಾರ್ಥಿ ಹರಳಯ್ಯ ತಂದೆ ಅಂತ ಹೇಳಿ ಹೊರಟು ಹೋಗ್ಬಿಡ್ತಾರೆ, ನಿಲ್ಲೋದಿಲ್ಲ. ಹೇಳಿದ ತಕ್ಷಣ ಹೋಗ್ಬಿಡ್ತಾರೆ. ಆಮೇಲೆ ಇವ್ರಿಗೆ ಇನ್ನೂ ದಿಗ್ಭ್ರಮೆ ಆಗ್ಬಿಡ್ತದೆ. ಯಾಕೆ ಅಂದ್ರೆ ನಾನು ಒಂದು ಬಾರಿ ಶರಣಾರ್ಥಿ, ಮೊದಲೇ ಅಪ್ಪ ಬಸವಣ್ಣವ್ರ ಹತ್ರ ಬಂದಿದ್ದೆ ಒಂದು ಸೂಜಿಗ ಅವರಿಗೆ, ಅದರಲ್ಲೂ ನಾನು ಶರಣಾರ್ಥಿ ಹೇಳಿದ್ರೆ ಎರಡು ಬಾರಿ ಶರಣು ಶರಣಾರ್ಥಿ ಅಂತ ಹೇಳಿ ನನಗೆ ಸಾಲದ ಹೊರೆಯನ್ನು ಹೊರಿ ಹೊರಿಸಿ ಹೋಗ್ಬಿಟ್ರಲ್ಲ, ಋಣಮುಕ್ತನಾಗೋದು ಹೇಗೆ, ಸಾಲವನ್ನು ತೀರ್ಸೋದು ಹೇಗೆ ಇದನ್ನ ಅಂತ ಚಿಂತಾಕ್ರಾಂತರಾಗಿ ಚಿಂತೆಯಲ್ಲಿ ಮುಳುಗೋಗಿ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ.
ನಾ ಒಳಗೆ ಬರ್ತಾನೆ.
ಆಗ ಏನ್ ಮಾಡ್ತಾರೆ, ಅವರ ಪತ್ನಿ ಕಲ್ಯಾಣಮ್ಮ, ಯಾಕೋ ಬರ್ಲಿಲ್ವಲ್ಲ, ಅಪ್ಪವ್ರು ಹೋಗಿ ಎಷ್ಟೊತ್ತಾಯ್ತು, ಗೊತ್ತಾಗುತ್ತಲ್ಲ ಹೋಗೋದು, ಎಷ್ಟೊತ್ತಾಯ್ತು ಬರ್ಲೇ ಇಲ್ಲ ಅಂತ ಹೋಗಿ ನೋಡಿದಾಗ ಅಲ್ಲೇ ಚಿಂತಾಕ್ರಾಂತರಾಗಿ ನಿಂತಿರ್ತಾರೆ. ಯಾಕೆ ಏನಾಯ್ತು, ಅವ್ರು ಅದೇ ಚಿಂತೆಯಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಅವಾಗ ಮುಟ್ಟಿದಾಗ್ಲೇ ಅವ್ರಿಗೆ ಎಚ್ಚರ ಆಗೋದು, ಆ ಸಾಲದ ಹೊರೆಯನ್ನು ಹೇಗೆ ಇಳಿಸ್ಕೋಬೇಕು ಅನ್ನೋ ಒಂದು ಚಿಂತೆಯಲ್ಲಿ ಮುಳುಗಿರ್ತಾರೆ. ಆಗ ಅವರು ಅರಳಯ್ಯನವರ ಪತ್ನಿ ಕಲ್ಯಾಣಮ್ಮ ಬಂದು ಮುಟ್ಟಿದಾಗ ಯಾಕೆ ಏನಾಯ್ತು ಅಂತ ಕೇಳಿದಾಗ, ಕಲ್ಯಾಣಮ್ಮ ಕಲ್ಯಾಣಮ್ಮ ನಾನು ಬಹಳ ಸಾಲಗಾರನಾಗ್ಬಿಟ್ಟಿದ್ದೀನಿ, ಈ ಸಾಲದ ಹೊರೆಯನ್ನ ಇಳಿಸ್ಕೋಬೇಕು ಅಂದ್ರೆ ಒಂದೇ ದಾರಿ ಐತೆ, ಆದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ ಅಂತ. ಏನು ಏನಾಯ್ತು ಏನ್ ಹೇಳಿ ಅಂತ ಕೇಳಿದಾಗ, ಅಪ್ಪ ಬಸವಣ್ಣವರು ನನ್ನ ಬಳಿ ಬಂದು ನಾನು ಒಂದು ಬಾರಿ ಶರಣಾರ್ಥಿ ಹೇಳಿದ್ರೆ ಅವರು ಎರಡು ಬಾರಿ ಶರಣು ಶರಣಾರ್ಥಿಯನ್ನ ಹೇಳಿ ಸಾಲದ ಹೊರೆಯನ್ನು ಹೊರಿಸೋಗ್ಬಿಟ್ಟಿದ್ದಾರೆ, ಅದಕ್ಕೆ ಪರಿಹಾರ ಆಗಾದ್ರೆ ಏನು ಅಂತ ಕೇಳ್ತಾರೆ. ಇದೆ, ಆದ್ರೆ ಅದು ಸಾಧ್ಯವಾಗದ ಮಾತು ಅಂತ ಹೇಳ್ತಾರೆ. ಏನು ಹೇಳಿ, ಯಾಕೆ ಹೇಳಿ, ಪಾದದ ಅಡಿಯಲ್ಲಿ ಧೂಳಾಗಿ ದುಡಿದಾಗ ನಾವು ಋಣಮುಕ್ತರಾಗ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇದು ಸಾಧ್ಯ ಆಗದ ಮಾತು, ಯಾಕೆಂದ್ರೆ ನಾವು ಕೆಳವರ್ಗದವರು, ನಮ್ಮನ್ನೆಲ್ಲ ಅಷ್ಟು ಸೇವೆ ಮಾಡಕ್ ಬಿಡ್ಬೇಕು ಅಂತ ಹೇಳ್ತಾರೆ. ಹೆಂಗೆ ಮತ್ತೆ ಮುಕ್ತರಾಗೋದು ಅಂತ ಕೇಳಿದಾಗ, ಇದಕ್ಕೆಲ್ಲ ಪರಿಹಾರ ಇದೆ, ನೀವು ಬನ್ನಿ ಮನೆಗೆ ಹೋಗೋಣ, ಮೊದಲು ಸ್ನಾನ ಪೂಜೆ ಮುಗಿಸಿ ಪ್ರಸಾದ ಮಾಡಿ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾರೆ ಪತ್ನಿ. ಆಮೇಲೆ ಹೇಳ ಹೇಳತಕ್ಕ ಬಿಡಂಗಿಲ್ಲ ಇವರು, ಅದು ಪರಿಹಾರ ತಿಳ್ಕೊಂಡ್ಮೇಲೆ ಬೇರೆ ಕಾಯಕಕ್ಕೆ ಹೋಗಂಗಿಲ್ಲ. ಅವಾಗ ಏನಾಗ್ತದೆ, ಏಳು ಕಲ್ಯಾಣಿ ಏಳು ಅಂದಾಗ, ಇಲ್ಲ ನೀವು ಅದಕ್ಕೆ ಇದು ಪೂರ್ವ ಸಿದ್ಧತೆ, ಸ್ನಾನ ಮಾಡಿ ಪೂಜೆ ಮಾಡಿ ಪ್ರಸಾದ ಮಾಡಿ ರೆಡಿ ಆಗ್ರಿ ಅಂತ ಹೇಳ್ತಾರೆ. ಆಮೇಲೆ ಎಲ್ಲ ರೆಡಿ ಆದ್ಮೇಲೆ ಏನು ಹೇಳು ಏನು ಹೇಳು ಕಲ್ಯಾಣಿ, ನನಗೆ ಮೊದಲು ಮುಕ್ತನಾಗ್ಬೇಕು, ಋಣಭಾರವನ್ನ ಇಳಿಸ್ಕೋಬೇಕು, ನಾನು ಒಂದು ಶರಣಾರ್ಥಿ ಹೆಚ್ಚಿಗೆ ಹೇಳಿದ್ದೆ ಅವ್ರಿಗೆ ಎಷ್ಟು ಭಾರ ಆಗ್ಬಿಟ್ಟಿದೆ, ಹೊರೆ ಆಗ್ಬಿಟ್ಟಿದೆ, ಅದನ್ನ ಇಳಿಸ್ಕೋಬೇಕು ಅಂತ ಹೇಳಿದಾಗ, ಇದೇ ಅದಕ್ಕೆ ಪರಿಹಾರ, ನನ್ನ ಬಲಪಾದದ ತೊಡೆಯ ಚರ್ಮವನ್ನು ನಿಮ್ಮ ಎಡಪಾದದ ತೊಡೆಯ ಚರ್ಮವನ್ನು ತೆಗೆದು ಅಪ್ಪನವರಿಗೆ ಪಾದದ ಪಾದುಕೆಗಳನ್ನ ಮಾಡಿದ್ರೆ ನಮ್ಮ ದೇಹ ಅವರ ಪಾದದಡಿ ಇದ್ದಂಗಾಗಲ್ವೇ, ಇದು ಸಾಧ್ಯ ಆಯ್ತಲ್ವಾ ಅಂತ ಹೇಳ್ತಾರೆ. ಇಷ್ಟೆಲ್ಲ ನಡೆದಿದ್ದೆ ಯಾವ್ದ್ರ ಸಂಕೇತ?
ಶರಣ ಶರಣಾರ್ಥಿ.
ಶರಣ ಶರಣಾರ್ಥಿ.
ಹೌದಲ್ಲ?
ಹೌದು.
ನಾವೊಬ್ರಿಗೆ ಹೇಳಿದ್ವಿ ಅಂದ್ರೆ ಅದು ನಮಗೆ ಸಾಲವಾಗಿ ಕೊಟ್ಟಂಗವ್ರು, ಅದನ್ನ ನಾವು ರಿಪೀಟ್ ಕೊಡ್ಬೇಕು.
ಹ್ಮ್.
Give respect in take respect. ಇಲ್ಲ ಅಂದ್ರೆ ಆ ಸಾಲದವರೇನು ತೀರ್ಸಕ್ಕೆ ನಾವು ಮತ್ತೆ ಈ ಭವಬಂಧನದಲ್ಲಿ ಬರ್ಬೇಕಾಗುತ್ತೆ ಅಲ್ವಾ?
ಹೌದು.
ಶರಣು ಶರಣಾರ್ಥಿ ಹೇಳುವುದು ಶರಣ ಸಂಸ್ಕೃತಿಯ ಸಂಸ್ಕಾರ.